ರಥದ ಗಾಲಿಗಳು ನಿಧಾನವಾಗಿ ಹೊರಳುತ್ತವೆ. ಆದರೆ ಲಕ್ಷ್ಮಣನ ಮನದ ಗತಿ ವೇಗವಾಗಿ ಗಮಿಸುವುದಕ್ಕೆ ತೊಡಗಿದೆ. ಅಣ್ಣನ ಆಜ್ಞೆಯನ್ನು ಪರಿಪಾಲಿಸಬೇಕು, ತಮ್ಮನಾಗಿ ನನಗದು ಕರ್ತವ್ಯ. ಆದರೆ ಮುಂದಿನ ಯಾವ ಕಾಠಿಣ್ಯದ ಅನುಭವವನ್ನೂ ಮಾಡಿಕೊಳ್ಳದೆ, ಅದರ ಕುರಿತಾಗಿ ಎಳ್ಳಿನಿತು ಸಂಶಯಿಸದೆ ಈ ತಾಯಿ ಒಪ್ಪಿ ನಡೆದಂತಹ ವಿಧಾನವನ್ನು ಗಮನಿಸಿದರೆ ಹೇಗೆ ನಾನೀಕೆಯನ್ನು ಕಾಡಿಗೆ ಕರ್ಕೊಂಡು ಹೋಗಬೇಕು? ಎಂತಹ ಸತ್ವ ಪರೀಕ್ಷೆ! ರಾವಣಾದಿಗಳ ವಧೆಯಾದ ಮೇಲೆ ಸೀತಾದೇವಿ ಅಗ್ನಿ ಪರೀಕ್ಷೆಗಾಗಿ ಸೀತೆಯನ್ನು ಸಿದ್ಧಪಡಿಸುವಂದಾಗ ಸಿದ್ಧಪಡಿಸಿಕೊಟ್ಟಿದ್ದೆ. ಇನ್ನೊಬ್ಬರು ಬೆಂಕಿಗೆ ಹಾರುವುದಾದರೆ ಯಾರು ಬೆಂಕಿ ಮಾಡಿ ಯಾರು ಏನಾಗಬೇಕು? ಅವನವನೇ ಬೆಂಕಿಗೆ ಬೀಳುವುದಾದರೆ ಸಾಧ್ಯವೇ? ಆಗುವುದಿಲ್ಲ. ಇದೀಗ ಲಕ್ಷ್ಮಣನಿಗೆ ಬಂದ ಸ್ಥಿತಿ. ಅಲ್ಲಿ ಪ್ರಜ್ವಲಿಸುತ್ತಿರುವಂತಹ ಬಾಹ್ಯ ಅಗ್ನಿಗೆ ಜಾನಕಿ ದೇವಿ ಧುಮುಕಿದ್ದು, ಇಲ್ಲಿ ಲಕ್ಷ್ಮಣಾಂಕನನ್ನು ಸುಡುತ್ತಿರುವುದು ಒಳಗಿನ ಬೆಂಕಿ. ಈ ನಿಷ್ಕಳಂಕಿನಿಯನ್ನು ನಾನು ಹೇಗೆ ಕಾಡಿಗೆ ಕರ್ಕೊಂಡು ಹೋಗಬೇಕು? ಹೋಗುತ್ತಿರುವ ಹಿನ್ನೆಲೆಯಲ್ಲಿರುವಂತಹ ಉದ್ದೇಶದ ಸ್ಪಷ್ಟತೆ ಇಲ್ಲದೆ ಈ ತಾಯಿಯು ಉತ್ಸಾಹದಿಂದ ಸಿದ್ಧಳಾದಳು. ಮಾತಿನಲ್ಲಿ ಸ್ವಲ್ಪ ಕೊಂಕು, ಸ್ವಲ್ಪ ಶ್ಲೇಷೆ ಬಂದರೆ ಅರ್ಥವಿಸಿಕೊಳ್ಳುವುದಕ್ಕೆ ಸಾಮರ್ಥ್ಯ ಇಲ್ಲದೆ ಇದ್ದವಳಲ್ವಲ್ಲ ಜಾನಕಿ ದೇವಿ. ಸುಳ್ಳು ಹೇಳಿದ ಹಾಗೂ ಸುಳ್ಳು ಹೇಳಲೂ ಬಾರದು, ಸತ್ಯ ಗೊತ್ತಾಗಲೂ ಕೂಡದು. ಈ ನಿರ್ಣಯದಿಂದ ನಾನಾಡಿದಂತಹ ನುಡಿಗಳಲ್ಲಿರಬಹುದಾದ ಧ್ವನಿಯನ್ನು ಗುರುತಿಸುವ ವಿವೇಕ ಇಲ್ವೇ ಆ ತಾಯಿಗೆ? ವಿವೇಕ ವಿಚಾರ ಎಲ್ಲ ಕೆಲಸ ಮಾಡುವುದು ಯಾವಾಗ? ವಿಶ್ವಾಸ ಕಡಿಮೆ ಆದಾಗ. ವಿಶ್ವಾಸ ಇದ್ದಲ್ಲಿ ವಿವೇಕ ಕೆಲಸ ಮಾಡುವುದಿಲ್ಲ, ವಿಚಾರಕ್ಕೆ ಅವಕಾಶ ಆಗುವುದಿಲ್ಲ, ವಿಶ್ವಾಸವೇ ಪ್ರಧಾನ ಆಗುತ್ತದೆ. ಒಂದು ಕ್ಷಣಕ್ಕೆ ಲಕ್ಷ್ಮಣ ಕರೆದೊಯ್ಯುವಂತಹ ಹಿನ್ನೆಲೆಯಲ್ಲಿ ಬೇರೊಂದು ಉದ್ದೇಶವಿದೆ ಅನ್ನುವುದನ್ನು ಆ ತಾಯಿ ಅನುಮಾನಿಸುತ್ತಿದ್ದರೂ ನನಗಿಷ್ಟು ಸಂಕಟ ಆಗುತ್ತಿರಲಿಲ್ಲ. ಎಷ್ಟೊಂದು ವಿಶ್ವಾಸದಿಂದ ನಂಬಿದಳು ನನ್ನ ಮಾತುಗಳನ್ನು. ಋಷಿಮುನಿಗಳನ್ನು ಕಾಣುವಂತಹ ಉದ್ದೇಶಕ್ಕಾಗಿಯೇ ನಾನು ಕರೆದೊಯ್ಯುತ್ತಿದ್ದೇನೆ.
ಆನುಷಂಗಿಕವಾದಂತಹ ಪ್ರಯೋಜನವಾದೀತು, ಋಷಿಮುನಿಗಳ ದರ್ಶನವೂ ಕಾಡಿನಲ್ಲಾದೀತು. ಆದರೆ ಹೋಗುವಲ್ಲಿ ಮಾತ್ರ ಆಕೆಯ ಬಯಕೆ, ಬರುವಲ್ಲಿ ಅಣ್ಣನ ನಿರ್ಣಯ. ಈ ತಾಯಿ ಹೇಗೆ ಹೇಳಿದಳು ಅಣ್ಣ ರಾಮಚಂದ್ರಮನಲ್ಲಿ, ಮುನಿಗಳ ಆಶ್ರಮವನ್ನು ನೋಡುವಂಥ ಆಸೆ ನನಗೆ ಹುಟ್ಟಿದೆ. ಕಾಲವೇ ಹೇಳಿಸಿದ್ದಿರಬೇಕು. ಆದರೆ ಅಣ್ಣ ರಾಮಚಂದ್ರಮ ಶಾಶ್ವತವಾಗಿ ಕಾಡಿನಲ್ಲೇ ಈಕೆ ಉಳಿಯುವಂತಹ ನಿರ್ಣಯವನ್ನು ಕೈಗೊಂಡನಲ್ಲ. ವ್ಯಾವಹಾರಿಕವಾಗಿರುವಂತಹ ಜಗತ್ತಿನಲ್ಲಿ ವ್ಯವಹರಿಸುವ ಸಾಮರ್ಥ್ಯವನ್ನು ಹೊಂದಿದವರಿಗೆಲ್ಲ ಆಡಿದರೆ ಅರಿವಾಗುತ್ತದೆ. ಆದರೆ ಜಡ ಪ್ರಕೃತಿ ಅಂತ ನಾವು ಗುರುತಿಸುವಂತಹ ಪ್ರಕೃತಿಯಲ್ಲಿ ಆಡದೆಯೂ ಅರ್ಥವಾಗುವಂತಹ ಸಾಮರ್ಥ್ಯವಿದೆ. ಹೊರಳುತ್ತಿಲ್ಲವಲ್ಲ ರಥದ ಗಾಲಿಗಳು, ಯಾಕೆ ಯಾಕೆ ಮುಂದಕ್ಕೆ ಹೊರಳುತ್ತಾ ಇಲ್ಲ? ಏನು ರಥ ನಡೆಸಿ ಅಭ್ಯಾಸ ಇಲ್ಲದವನೇ ನಾನು? ವಾಯುವೇಗಕ್ಕೆ ತುಲ್ಯವಾಗಿ ಗಮಿಸಬಹುದಾದಂತಹ ಉತ್ತಮವಾದಂತಹ ತುರಗಗಳನ್ನು ಹೂಡಿದಂತಹ ರಥವಾದರೂ ನಿಧಾನವಾದ ಗತಿಯಿಂದಲೇ ಮುಂದಕ್ಕೆ ಕ್ರಮಿಸುತ್ತಾ ಇದೆ. ಹೇಗೆ ಅಂತ ನನಗೆ ಅರ್ಥ ಆಗುತ್ತದೆ. ಕರೆದೊಯ್ಯುತ್ತಿರುವುದು ಜಾನಕೀ ದೇವಿಯನ್ನು. ಸೂರ್ಯವಂಶದ ಸೊಸೆಯಾಗಿ ಅಯೋಧ್ಯೆ ಅರಮನೆಯ ನಂದಾದೀಪವಾಗಿ ಅಣ್ಣ ರಾಮಚಂದ್ರಮನ ಮನ ಬೆಳಗುವುದಕ್ಕೆ, ಸೂರ್ಯವಂಶದ ಮನೆ ಬೆಳಗುವುದಕ್ಕೆ ಬಂದಂತಹ ಸೊಸೆ ಈಕೆ. ನಿಷ್ಪಾಪಿಯಾದಂತಹ ಈಕೆಯನ್ನು ಶಾಶ್ವತವಾಗಿ ಅಯೋಧ್ಯೆಯಿಂದ ದೂರವಾಗಿಸುವುದಕ್ಕಾಗಿ ಕರ್ಕೊಂಡು ಹೋಗ್ತಾ ಇದ್ದೇನೆ ನಾನು. ಹೇಗೆ ರಥದ ಗಾಲಿಗಳು ಮುಂದಕ್ಕೆ ಕ್ರಮಿಸೀತು? ಸೂರ್ಯವಂಶದ ಉತ್ತರಾಧಿಕಾರಿಯನ್ನು ಗರ್ಭದಲ್ಲಿ ಧರಿಸಿಕೊಂಡಂತಹ ತಾಯಿ ಮುಂದಕ್ಕೆ ಇಕ್ಷ್ವಾಕು ಪರಂಪರೆಯನ್ನು, ಇಕ್ಷ್ವಾಕು ಪರಂಪರೆಯ ಭೂಮಿಯನ್ನು ಹೆಗಲಲ್ಲಿ ಧರಿಸಿ ಸಂರಕ್ಷಿಸಬೇಕಾದಂತಹ ಹೊಣೆಯುಳ್ಳ ಸಂತಾನ ಹೇಗೆ ಈ ಭೂಮಿ ಅವಕಾಶ ಮಾಡಿಕೊಟ್ಟೀತು ರಥದ ಗಾಲಿ ಮುಂದೆ ಹೋಗುವುದಕ್ಕೆ? ನಾವು ನಿರ್ದಯವಾಗಿ ನಿರ್ಣಯಿಸಬಹುದು. ಆದರೆ ಅಯೋಧ್ಯೆಯ ಮಣ್ಣು ಹಂಬಲಿಸ್ತದೆ. ಆ ತಾಯಿಯ ಗರ್ಭದಲ್ಲಿರುವ ಶಿಶು ನಮ್ಮನ್ನು ಮುಂದೆ ಆಳಬೇಕಾದವ, ಅಯೋಧ್ಯೆಯ ಸಿಂಹಾಸನವನ್ನು ಏರಬೇಕಾದವ, ಅಂಥವನನ್ನು ಕೊಂಡೊಯ್ಯುವುದಕ್ಕೆ ಅವಕಾಶ ಬಿಡುವುದಿಲ್ಲ ಅನ್ನುವ ಹಠ ತಳೆದಿದೆಯೋ ಅನ್ನುವಂತೆ ನನಗನ್ನಿಸ್ತಾ ಇದೆ. ಅಲ್ಲ, ಒಂದು ಬಸಿರ ಭಾರ ಮಾತ್ರ ಅಲ್ಲ, ಎರಡು ಬಸಿರ ಭಾರ ಉಂಟು ಈ ರಥದಲ್ಲಿ. ಒಂದು ಜಾನಕಿ ದೇವಿಯದ್ದು, ಇನ್ನೊಂದು ಲಕ್ಷ್ಮಣನ ಬಸಿರ ಭಾರ.
ಎಲ್ಲಿ ಅಕಾಲ ಪ್ರಸವವಾಗುತ್ತದೋ ಅಂತ ಆತಂಕ ಆಗಿತ್ತು. ಅಣ್ಣನ ಆಜ್ಞೆ ಅನ್ನುವಂತಹ ಬಸಿರನ್ನು ಹೊತ್ತು ನಡೆಯುತ್ತಾ ಇದ್ದೇನೆ. ಶುಭ ಮುಹೂರ್ತದಲ್ಲಿ ತಿಂಗಳು ಪೂರ್ತಿಯಾಗಿ ಹೊರಗೆ ಬಂದರೆ ಸಾಕಷ್ಟೇ ಕೇಳಿಕೊಳ್ಳುವುದು. ಎಲ್ಲಿ ಮಧ್ಯದಲ್ಲಿ ಪ್ರಸವವಾಗಿ ಹೋದರೆ ಅನರ್ಥ ಆಗಿ ಹೋಗ್ತದೆ. ಈ ಬಸಿರಿನ ಭಾರದಿಂದಲೂ ರಥದ ಗಮನಕ್ಕೆ ತಡೆಯಾಗಿರಬೇಕು. ಮುಂಗಾಲುಗಳನ್ನು ಮೇಲಕ್ಕೆತ್ತಿದಂತಹ ಕುದುರೆಗಳಾದರೂ ಕಾಲನ್ನು ನೆಲಕ್ಕೂರುವುದಕ್ಕೆ ಸಿದ್ಧವಾಗುವುದಿಲ್ಲ. ರಥಾಗ್ರದಲ್ಲಿ ಶೋಭಿಸುತ್ತಿರುವಂತಹ ಪತಾಕೆ ತೊನೆ ತೊನೆದು ತೊನೆ ತೊನೆದು ನನಗೆ ಸಂದೇಶ ಕೊಡ್ತಾ ಉಂಟು. ಬೇಡ ಲಕ್ಷ್ಮಣ, ನೀ ಮಾಡುತ್ತಿರುವ ಕೆಲಸ ಅಯೋಧ್ಯೆಯ ಭವಿಷ್ಯತ್ತಿಗೆ ಒಳಿತಾದ ಕೆಲಸವಲ್ಲ. ಆದ್ದರಿಂದಲೇ ಅಯೋಧ್ಯೆಯ ಮಹಾ ಸೌಭಾಗ್ಯವನ್ನು ಕಾಡಿಗೆ ಕೊಂಡೊಯ್ಯುವ ಕೆಲಸ ಮಾಡಬೇಡ ಮಾಡಬೇಡ ಅನ್ನುವ ಸಂದೇಶವನ್ನು ನನಗದು ಕೊಡ್ತಾ ಉಂಟು. ಇಲ್ಲ, ನನ್ನ ಹೃದಯ ಕರಗ ಕೂಡದು. ಯಾವುದೇ ಕಾರಣಕ್ಕೆ ನಾನು ಲಕ್ಷ್ಮಣನಾದರೆ ಭವಿಷ್ಯತ್ತಿಗೆ ಅಪಾಯವೇ ಇದೆ. ರಾಮನ ದೃಢತೆಯನ್ನು ನಾನು ಊರ್ಜಿತವಾಗಿ ನನ್ನಲ್ಲಿ ಸ್ಥಾಪಿಸಿಕೊಳ್ಳಬೇಕು. ಹೌದು ಹೌದು, ಇಂದ್ರಜಿತುವಿನಂಥವನ ವಧೆಗೆ ಬೇಕಾಗಿ ದೈವ ನಿರ್ಣಯದಿಂದ ಸಿದ್ಧವಾದಂತಹ ನನ್ನದ್ದಾದಂತಹ ವ್ರತಾನುಷ್ಠಾನ ಪ್ರಯೋಜನವನ್ನು ಕೊಟ್ಟಿತು. ಕೇವಲ ಲಕ್ಷ್ಮಣನ ರಾಮನ ಸಹೋದರನಾದಂತಹ ಹುಟ್ಟುವಿಕೆ ಇಂದ್ರಜಿತುವನ್ನು ಕೊಲ್ಲುವುದಕ್ಕಾಗಿ ಮಾತ್ರ ಅಲ್ಲ. ಹಾಗೆ ಪ್ರಪಂಚ ತಿಳಿದೀತು, ಇಂದ್ರಜಿತುವಿನಂಥವನ ವಧೆಗೆ ಬೇಕಾಗಿ ಲಕ್ಷ್ಮಣ ಅಲ್ಲ. ಮನುಕುಲ ಕಂಟಬಹುದಾದಂತಹ ಒಂದು ಅಪವಾದ ಕಾರಣವನ್ನು ತೊಳೆಯುವಲ್ಲಿಯೂ ಲಕ್ಷ್ಮಣ. ಆಗ ನಾನು ರಾಮನ ಔನ್ನತ್ಯವನ್ನು ಅಂಗೀಕರಿಸಿದಂತಹ ಲಕ್ಷ್ಮಣನಾಗುತ್ತೇನೆ. ಬಂದದ್ದು ಬರಲಿ, ಆದದ್ದಾಗಲಿ, ಅಣ್ಣನಾಜ್ಞೆಯೊಂದನ್ನೇ ಗಮನಿಸಿ ಅಯೋಧ್ಯೆಯ ಸೌಭಾಗ್ಯವನ್ನು ಕಾಡಿಗೆ ನಾ ಕರ್ಕೊಂಡು ಹೋಗಲೇಬೇಕಾಗುತ್ತದೆ, ಕರ್ಕೊಂಡು ಹೋಗಲೇಬೇಕಾಗುತ್ತದೆ. ಅಯ್ಯೋ, ಏನು ಮಾಡಲಿ? ಒಂದೇ ದಾರಿ ಇರೋದು, ಮುಂದುವರಿಯುವುದಕ್ಕೆ ಮನಸ್ಸು ಮಾಡದೇ ಇದ್ದಂತಹ ತುರಗಗಳ ಮೇಲೆ ನಾ ಕಠಿಣವಾದಂತಹ ಶಿಕ್ಷೆಯನ್ನು ವಿಧಿಸಲೇಬೇಕಾಗ್ತದೆ. ಏನು ಲಕ್ಷ್ಮಣನ ಬದುಕಿನ ಪಾಡಿದು! ನಿಷ್ಪಾಪಿಯಾದ ಸೀತಾಮಾತೆಯನ್ನು ಕಾಡಿಗೆ ಬಿಡಬೇಕು. ಮನಸ್ಸಿನ ಸೂಚನೆಯನ್ನು ಅರ್ಥ ಮಾಡಿಕೊಂಡು ಮುಂದಕ್ಕೆ ಗಮಿಸುವ ಕುದುರೆಗಳಿಗಾದರೂ ಕೈಯ ಬಾರುಕೋಲಿನಿಂದ ಬಾರಿಸಬೇಕು.
ಬಹುಶಃ ಭವಿಷ್ಯತ್ತಿನ ಪರಿಣಾಮವನ್ನು ಹಿಂದೆ ಕಾಣಿಸಿಕೊಡ್ತಾ ಇದೆ ಪ್ರಕರಣ. ಸೀತಾಮಾತೆಯನ್ನು ಕಾಡಿಗೊಯ್ದು ಬಿಡುವುದರ ಮೂಲಕವಾಗಿ ಆಗಬಹುದಾದ ಪರಿಣಾಮ ಯಾವುದು? ಯಾರೆಲ್ಲ ನೋವು ಅನುಭವಿಸಬೇಕಾದವರಲ್ಲವೋ ಅವರೆಲ್ಲರೂ ನಾಳೆ ನೋವನ್ನೇ ಅನುಭವಿಸಬೇಕಾಗುತ್ತದೆ. ಇಂದಿನಿಂದ ಪ್ರಾರಂಭ. ಬಾರಿಸ್ತೇನೆ, ಕುದುರೆಗಳ ಚರ್ಮ ಹರಿದು ಹೋಗುವ ಹಾಗೆ ಬಾರಿಸ್ತೇನೆ. ಹೋಗ್ಲಿ ರಥ ಮುಂದೆ ಹೋಗ್ಲಿ.